ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇಡೀ ಭಾರತ ದೇಶ ಬೆಳಗಾವಿ ಲೋಕಸಭಾ ಉಪಚುನಾವಣೆಗೆ ನೋಡ್ತಾ ಇದೆ. ಬರುವ 17 ತಾರೀಕಿನಂದು ಅಮಿತ್ ಶಾ ಬೆಳಗಾವಿಗೆ ಬಂದು ಲಕ್ಷಾಂತರ ಜನರ ಸಭೆಯನ್ನುದ್ದೇಶಿಸಿ ಮಾತನಾಡಿ ಹೋಗೋರಿದ್ದಾರೆ. ಬಿಜೆಪಿಯ ಗಾಳಿ ಅಲ್ಲಿ ಎಲ್ಲಿ ನೋಡಿದಲೂ ಕೇಸರಿಮಯ ಆಗುವುದರಲ್ಲಿ ಸಂದೇಹವಿಲ್ಲ. ಅಮಿತ್ ಶಾ ಯಾವ ಅಭ್ಯರ್ಥಿಯನ್ನು ಅಲ್ಲಿ ಆಯ್ಕೆ ಮಾಡ್ತಾರೋ, ಇದೇ ಅಭ್ಯರ್ಥಿ ಬೇಕು ಅಂತ ಗುಪ್ತವಾಗಿ ಸೂಚನೆ ಕೊಟ್ಟು ಹೋಗ್ತಾರೋ ಗೊತ್ತಿಲ್ಲ. ಯಾಕಂದರೆ ಯಾವಾಗಲೂ ಭಾರತೀಯ ಜನತಾ ಪಕ್ಷ ತಮ್ಮ ತಮ್ಮ ಅಭ್ಯರ್ಥಿಗಳ ಆಯ್ಕೆಗಾಗಿ ಯಾವಾಗಲೂ ಓಪನ್ದಲ್ಲಿ ಬಹಿರಂಗವಾಗಿ ಯಾವಾಗಲೂ ಹೆಸರು ಘೋಷಣೆ ಮಾಡೋದಿಲ್ಲ ವೀಕ್ಷಕರೇ. ಯಾಕಂದರೆ ಮತ್ತೊಂದು ಇಲ್ಲಿ ವಿಶೇಷತೆ ಅಂದರೆ ಲಕೋಟೆ ಮುಖಾಂತರ ಅವರ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಕಳಿಸ್ತಾರೆ. ಅಲ್ಲಿ RSS ಮುಖಂಡರ ಚರ್ಚೆ ಮುಖಾಂತರ ಇವೆಲ್ಲವನ್ನ ಸುಗಮವಾಗಿ ಮಾಡಲಿಕ್ಕೆ ಇದರಲ್ಲಿ ಯಾರದು ಹಸ್ತಕ್ಷೇಪ ಮಾಡಲಿಕ್ಕೆ ಸಹಿತ ಹೋಗೋದಿಲ್ಲ. ಇವೆಲ್ಲ ವಿದ್ಯಮಾನಗಳನ್ನ ನೋಡಿದಾಗ ಈಗ ಭಾರತ ದೇಶದಿಂದ ಯಾವ ಅಭ್ಯರ್ಥಿ ಈಗ ಬೆಳಗಾವಿ ಉಪಲೋಕಸಭಾ ಚುನಾವಣೆಗೆ ನಿಂತ್ಕೋತಾರೆ, ಜನ ತುಂಬ ಕಣ್ಣಿಟ್ಟು ನೋಡ್ತಾ ಇದ್ದಾರೆ. ಇದಕ್ಕೆ ಈಗಾಗಲೇ ಒಂದು ಉದಾಹರಣೆ ಸಮೇತ ಹೇಳ್ತೀನಿ. ಭಾರತೀಯ ಜನತಾ ಪಕ್ಷ ಮತ್ತು RSS ಸಿದ್ಧಾಂತದ ಒಂದು ವೈಶಿಷ್ಟ್ಯ ನೋಡಿದರೆ ಇಲ್ಲಿ ಯಾರೂ ಅಭ್ಯರ್ಥಿ ನಿಧನ ಹೊಂದಿದರೆ ಅನುಕಂಪದ ಆಧಾರದ ಮೇಲೆ ಅವರ ಹೆಂಡತಿ ಮಕ್ಕಳಿಗೆ ಟಿಕೆಟ್ ಕೊಟ್ಟಿದ್ದು ಉದಾಹರಣೆ ಇಲ್ಲ. ಅರುಣ್ ಜೇಟ್ಲಿ ತೀರ್ಕೊಂಡ್ರು, ಅವ್ರಿಗೆ ಯಾರಿಗೆ ಕೊಟ್ಟಿಲ್ಲ. ಸುಷ್ಮಾ ಸ್ವರಾಜ್ ತೀರ್ಕೊಂಡ್ರು, ಅವ್ರ ಹೆಂಡತಿ ಮಕ್ಕಳಿಗೆ ಯಾರಿಗೆ ಕೊಟ್ಟಿಲ್ಲ. ಪ್ರಮೋದ್ ಮಹಾಜನ್ ತೀರ್ಕೊಂಡ್ರು, ಅಲ್ಲಿ ಕೊಟ್ಟಿಲ್ಲ. ಅನಂತಕುಮಾರ್ ಎಂಥ ಪ್ರಧಾನಮಂತ್ರಿ ಮೋದಿಯವರ ಬಲಗೈ ಭಂಟನಾಗಿದಂಥ ಸಂಸದೀಯ ವ್ಯವಹಾರಗಳ ಸಚಿವರಾದಂಥ ಅನಂತಕುಮಾರ್ ಕೇಂದ್ರದ ಬಿಂದು ಆದಂಥ ಅವರ ಹೆಂಡತಿ ಮಕ್ಕಳಿಗೆ ಕೊಟ್ಟಿಲ್ಲ. ಅಶೋಕ್ ಗಸ್ತಿಯವರು 25 ದಿನದಲ್ಲಿ ರಾಜ್ಯಸಭಾ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋಕ್ಕಿಂತ ಮುಂಚಿತ ತೀರಿ ಹೋದರು. ಅವರ ಹೆಂಡತಿಯವರಿಗೆ ಟಿಕೆಟ್ ಕೊಡಿ ಅಂತ ಒತ್ತಡ ಮಾಡಿದಾಗೂ ಸಹಿತ ಭಾರತೀಯ ಜನತಾ ಪಕ್ಷ RSS ಸಿದ್ಧಾಂತ ಚಕಾರವೆತ್ತಲಿಲ್ಲ, ಅದಕ್ಕೆ ಸೂಚನೆ ಸಹಿತ ಕೊಡಲಿಲ್ಲ. ಇವೆಲ್ಲ ವಿದ್ಯಮಾನಗಳನ್ನ ನೋಡಿದರೆ ಇನ್ನು ಬರ್ತೀನಿ ಬೆಳಗಾವಿ ಉಪಲೋಕಸಭಾಕ್ಕೆ ಮಂಗಳ ಅಂಗಡಿ, ಸುರೇಶ್ ಅಂಗಡಿಯವರ ಧರ್ಮಪತ್ನಿ ಹಾಗೂ ಮಗಳಾದಂಥ ಜಗದೀಶ್ ಶೆಟ್ಟರರ ಸೊಸೆ ಶ್ರದ್ಧಾ ಶೆಟ್ಟರ್ ಯಾವ ಆಧಾರದ ಮೇಲೆ ಟಿಕೆಟ್ ಕೊಡ್ತಾರೆ ಅನ್ನೋದು ಏನು ನಂಬಿಕೆ ಇದೆ, ಅದಕ್ಕಾಗಿ ಆ ಕುಟುಂಬಕ್ಕೆ ಟಿಕೆಟ್ ಕೊಡೋದಿಲ್ಲ ಅನ್ನೋದು ಕೆಲವು ಹಿರಿಯ ಭಾರತೀಯ ಜನತಾ ಪಕ್ಷದ RSS ಸಿದ್ಧಾಂತವುಳ್ಳ ಜನ ಈಗಾಗಲೇ ಮಾತಾಡ್ತಾ ಇದ್ದಾರೆ. ಇನ್ನು ಬೇರೆ ಅಭ್ಯರ್ಥಿಗೇನೆ ನಾವು ಒತ್ತಡ ತಂದರೆ ಕೆಲಸ ಆಗುತ್ತೆ, ಅಂಗಡಿಯ ಕುಟುಂಬಕ್ಕೆ ಟಿಕೆಟ್ ಸಿಗೋದು ತುಂಬ ಕಠಿಣವಾದ ದಾರಿ ಆಗುತ್ತೆ. ಈಗಾಗಲೇ ಭಾರತೀಯ ಜನತಾ ಪಕ್ಷದಿಂದ ಒಂದು ಅಚ್ಚರಿಯ ಅಭ್ಯರ್ಥಿ ತೆರೆಯ ಮರೆಯಲ್ಲಿ ಒಂದು ಕಸರತ್ತು ನಡೆಸಿದ್ದಾರೆ. ಇದಕ್ಕೆ ಉದಾಹರಣೆ ಸಮೇತ ಹೇಳ್ತೀನಿ, ಇದನ್ನು ಯಾರಿಗೂ ಗೊತ್ತಿಲ್ಲ, ಆದರೂ ಸಹಿತ ನಮ್ಮ ನಂಬರ್ 1 ಚಾನಲ್ಗೆ ಅವ್ರದ್ದೆಲ್ಲ ಬಯೋಡಾಟಾ ಬಂದಿದೆ. ಅವರು ಬೆಳಗಾವಿ ಜಿಲ್ಲೆಯ Gokak ತಾಲೂಕಿನ ಹಳ್ಳೂರು ಗ್ರಾಮದ ಒಂದು ಸ್ವಾತಂತ್ರ್ಯ ಯೋಧದ ಸುಪುತ್ರ ಕಳೆದ 45 ವರ್ಷಗಳಿಂದ ಅಮೆರಿಕದಲ್ಲಿ ವಾಸಿಯಾಗಿದ್ದಾರೆ. ಅನಿವಾಸಿ ಭಾರತೀಯ ಕೋಟಾಡದಲ್ಲಿ ಟಿಕೆಟ್ ಬೇಡ್ತಾ ಇದ್ದಾರೆ. 34 ಲಕ್ಷ ಭಾರತೀಯ ಅನಿವಾಸಿ ಜನ ಅಲ್ಲಿ ವಾಸ ಮಾಡಿದ್ದಾರೆ. ಅವರೆಲ್ಲರೂ ಮತದಾನದ ಮುಖಾಂತರ ಅಲ್ಲಿಯ ಜೋ ಬೈಡನ್ನನ್ನು ಆರಿಸಿ ತಂದಿದ್ದಾರೆ. ಇದಕ್ಕೆ ಒಂದು ಪ್ರಬಲ ಉದಾಹರಣೆ, ಭಾರತದಿಂದ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಕಮಲಾ ಹ್ಯಾರಿಸನ್ನು ಆಯ್ಕೆ ಮಾಡಿದ್ದಾರೆ. ಇವೆಲ್ಲ 34 ಲಕ್ಷ ಮತದಾರರು ಅವರು ಅಗರ್ಭ ಶ್ರೀಮಂತರು, ಆನಿವಾಸಿ ಭಾರತೀಯರು, ಉನ್ನತ ಪದವಿ ವ್ಯಾಸಂಗ ಮಾಡಿದವರು, BTech, MTech ಕಾರ್ಖಾನೆಗಳನ್ನ ತಯಾರು ಮಾಡಿ ಅನೇಕ ವಾಷಿಂಗ್ಟನ್, ಟೆಕ್ಸಾಸ್ದಲ್ಲಿ ಶಿಫ್ಟಿಂಗ್ ಮ್ಯಾನೇಜರ್ಗಳಾಗಿ, ಮ್ಯಾನೇಜಿಂಗ್ ಡೈರೆಕ್ಟರ್ಗಳಾಗಿ ಉನ್ನತ ಉನ್ನತ ಸ್ಥಾನಗಳಲ್ಲಿ ಅನುಭವ ಪಡೆದಿದ್ದಾರೆ. ಅವರು ಎಲ್ಲರೂ ಕೂಡಿ ಹಳ್ಳೂರು, Gokak ತಾಲೂಕಿನ ಬೆಳಗಾವಿ ಜಿಲ್ಲೆಯ ಹಳ್ಳೂರು ಗ್ರಾಮದ ಸ್ವಾತಂತ್ರ್ಯ ಯೋಧರ ಮಗರಾದ ಸುರೇಶ್ ಸಂತಿ ಅವರನ್ನು ಬೆಳಗಾವಿ ಉಪಲೋಕಸಭಾ ಚುನಾವಣೆಗೆ ಬಿಜೆಪಿಯಿಂದ ಟಿಕೆಟ್ ನೀಡಬೇಕೆಂದು ಪಂತಪ್ರಧಾನಿ ನರೇಂದ್ರ ಮೋದಿ, ನಡ್ಡಾ ಹಾಗೂ ಅಮಿತ್ ಶಾ, BL Santosh ಅವರಿಗೆ ಲಿಖಿತ ಮತ್ತು ದೂರವಾಣಿ, ಇಮೇಲ್ ಮುಖಾಂತರ ಈಗಾಗಲೇ ಒತ್ತಡ ಪ್ರಭಾವ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ಒಳ್ಳೆಯ ಸ್ಪಂದನೆ ಸಹಿತ ಸಿಕ್ಕಿದೆ. ಸುರೇಶ್ ಸಂತಿ ಬೆಳಗಾವಿ ಉಸ್ತುವಾರಿ ಸಚಿವ ramesh jarkiholi ಅವರ ಆತ್ಮೀಯ ಸ್ನೇಹಿತರಿದ್ದಾರೆ. ಇವೆಲ್ಲ ವಿದ್ಯಮಾನಗಳನ್ನು ನೋಡಿದಾಗ ಲಿಂಗಾಯತರಿಗೆ ಟಿಕೆಟ್ ಕೊಡಬೇಕಾದ್ರೆ ಸುರೇಶ್ ಸಂತಿ ಪ್ರಮುಖ ಪ್ರಾಮುಖ್ಯತೆಯಲ್ಲಿ ಮೊದಲನೇ ಸಾಲಿನಲ್ಲಿ ಬರ್ತಾ ಇದ್ದಾರೆ. ಸುರೇಶ್ ಸಂತಿ ಅವರ ಒಂದು ಕನಸಿದೆ, ನಾನು ಆನಿವಾಸಿ ಭಾರತೀಯನಾಗಿ ಕಳೆದ 45 ವರ್ಷಗಳಿಂದ ಅಲ್ಲಿ ಅನೇಕ ಉದ್ಯೋಗಗಳನ್ನು ಮಾಡಿ ನಿರ್ವೃತ್ತಿಯಾಗಿ ಈಗ ನನ್ನದೇ ಆದಂಥ ಒಂದು ಕಾರ್ಖಾನೆಯನ್ನು ಪ್ರಾರಂಭ ಮಾಡಿ ಅನೇಕರಿಗೆ ಉದ್ಯೋಗ ಕೊಟ್ಟಿದ್ದೇನೆ. ಈಗ ಬೆಳಗಾವಿ ಉಪಲೋಕಸಭಾ ಚುನಾವಣೆಗೆ ನಾನು ಬಿಜೆಪಿ ಅಭ್ಯರ್ಥಿಯಾಗಿ ಗೆದ್ದು ಬಂದರೆ ಇಲ್ಲಿ ಆನಿವಾಸಿ ಭಾರತೀಯರ 34 ಲಕ್ಷ ಅನೇಕ ಆನಿವಾಸಿ ಭಾರತೀಯರ ಮನವೊಲಿಸಿ ಬೆಳಗಾವಿ ಉಪಲೋಕಸಭೆ ಚುನಾವಣೆ ವ್ಯಾಪ್ತಿಯಲ್ಲಿ ಬರುವ 5 ತಾಲೂಕುಗಳಲ್ಲಿ ಅನೇಕ ಕಾರ್ಖಾನೆಗಳನ್ನ ನಿರ್ಮಾಣ ಮಾಡಿ 20,000 ಜನರಿಗೆ ಒಂದು ಉದ್ಯೋಗ ಅವಕಾಶಗಳನ್ನ ಕಲ್ಪಿಸಿಕೊಡುತ್ತೇನೆ. ನನ್ನ ಉಪಲೋಕಸಭಾ ವ್ಯಾಪ್ತಿಯ ಜನ ಉದ್ಯೋಗ ಅರಸಿ ಬೇರೆ ರಾಜ್ಯಕ್ಕೆ ಆಗಲಿ ಬೇರೆ ದೇಶಕ್ಕೆ ಆಗಲಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ಕೂಲಿಕಾರರಿಗೆ ಒಳ್ಳೆ ಬೆಲೆ ಬರುವಂತೆ ಒಂದು ಕೂಲಿ ಸಿಗುತ್ತೆ. ಉನ್ನತ ವ್ಯಾಸಂಗ ಮಾಡಿದ ನಿರುದ್ಯೋಗಿ ಯುವಕರು ಎಲ್ಲಿ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಇದನ್ನು ಒಂದು ಮಾದರಿ ಕ್ಷೇತ್ರ ಮಾಡ್ತೇನೆ. ಸ್ವಚ್ಛತೆ ಮತ್ತು ಆರೋಗ್ಯ ಶಿಕ್ಷಣಕ್ಕೆ ಪ್ರಾಮುಖ್ಯತೆ ಕೊಡ್ತೇನೆ. ಹಾಗೆ ನಮ್ಮ ತಂದೆಯವರು ಸ್ವಾತಂತ್ರ್ಯ ಯೋಧರಿದ್ದರು, ಹಳ್ಳೂರಕ್ಕೆ ಶಿಕ್ಷಣಕ್ಕಾಗಿ ಭೂದಾನ ಮಾಡಿದಂಥ ಅವರ ಹೆಸರಿನಿಂದ ಇವತ್ತು ಪದವಿ ಪೂರ್ವ ಕಾಲೇಜ್ ನಡೀತಾ ಇದೆ. ಇವೆಲ್ಲ ವಿದ್ಯಮಾನಗಳನ್ನ ನೋಡಿದಾಗ ಸುರೇಶ್ ಸಂತಿ ಅವರ ಬಗ್ಗೆ ಒಲವು ಬಹಳ ಬರ್ತಾ ಇದೆ. ಈಗಾಗಲೇ ಕೆಲವು ಆನಿವಾಸಿ ಭಾರತೀಯರು ನಮ್ಮ ಸ್ಟುಡಿಯೋಕ್ಕೆ ಬಂದು ಕೆಲವು ತಮ್ಮ ಅನಿಸಿಕೆಗಳನ್ನ ಹೇಳಿದ್ದಾರೆ. ಅದಕ್ಕೆ ಮಹೇಶ್ ಅಂತ ಒಬ್ಬರು ಬೆಂಗಳೂರಿನ ನಿವಾಸಿ, ಅವರು ಸಹಿತ ಅಮೆರಿಕಾದಲ್ಲಿ ವ್ಯಾಸಂಗ ಮಾಡಿ ಉನ್ನತ ಸ್ಥಾನದಲ್ಲಿದ್ದಾರೆ ಕುಟುಂಬ ಸಮೇತ. ಅವರು ಬಂದಾಗ ಆಕಸ್ಮಿಕವಾಗಿ Ghataprabha ಕ್ಕೆ ಬಂದು ನಮ್ಮ ಸ್ಟುಡಿಯೋದಲ್ಲಿ ಅರ್ಧ ಗಂಟೆ ಮಾತಾಡಿ ಸುರೇಶ್ ಸಂತಿ ಉನ್ನತ ಸ್ಥಾನದಲ್ಲಿದ್ದಾರೆ. ಅನಿವಾಸಿ ಭಾರತೀಯರ ಪ್ರಮುಖ ಒಕ್ಕೂಟದ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಾ ಇದ್ದಾರೆ. ಅವರಿಗೆ ಉಪಲೋಕಸಭೆ ಚುನಾವಣೆ ಬಿಜೆಪಿ ಟಿಕೆಟ್ ಕೊಟ್ಟರೆ ಗೆಲ್ಲುವುದು ಗ್ಯಾರಂಟಿ, ಸುಧಾರಣೆ ಆಗುತ್ತೆ. ಒಳ್ಳೆಯ ಪದವೀಧರಿದ್ದಾರೆ, ಉನ್ನತ ಸ್ಥಾನದಲ್ಲಿದ್ದಾರೆ. ಅಲ್ಲಿಯ ಕೆಲವು ಕಾರ್ಯಚಟುವಟಿಕೆಗಳು ಬೆಳಗಾವಿ ಉಪಲೋಕಸಭಾ ಚುನಾವಣೆಗೆ ತರಬಹುದು ಅನ್ನೋದು ಕೆಲವರ ಅಭಿಪ್ರಾಯ ಇದೆ. ಇದಕ್ಕೆ ನಡ್ಡಾ ಮತ್ತು ಮೋದಿ, ಅಮಿತ್ ಶಾ, BL Santosh ಯಾವ ನಿರ್ಣಯ ತೆಗೆದುಕೊಳ್ತಾರೆ, ಇನ್ನು ಎಲ್ಲರ ದೃಷ್ಟಿ ಅವ್ರ ಮೇಲಿದೆ. ಇದು ಲಿಂಗಾಯತರ ಪ್ರಮುಖ ಕೋಟಾದಲ್ಲಿ ಅವರ ಬೆನ್ನ ಹಿಂದೆ ಯಾರು ಬೆನ್ನತ್ತಿದ್ದಾರೆ? ಪ್ರಭಾಕರ್ ಕೋರೆ ಇದ್ದಾರೆ, ramesh ಕತ್ತಿ ಅವರಿದ್ದಾರೆ. ಮಹಿಳಾ ಕೋಟಾದಲ್ಲಿ ದೀಪಾ ಕುರ್ಚಿ ಇದ್ದಾರೆ, ಡಾಕ್ಟರ್ ಸೋನಾಲಿ ಸರ್ನೋಬತ್ ಇದ್ದಾರೆ. ಇವೆಲ್ಲ ವಿಚಾರಗಳನ್ನ ನೋಡಿದಾಗ ಜಗದೀಶ್ ಮೆಟ್ಗೋಡ್, ವಿಶ್ವನಾಥ್ ಪಾಟೀಲ್ ಇಂಥವರು ಸಹಿತ ರೇಸ್ನಲ್ಲಿದ್ದಾರೆ ಲಿಂಗಾಯತ್ ಕೋಟಾದಲ್ಲಿ. ಹಾಗಾದರೆ ಮಹಿಳಾ ಕೋಟಾದಲ್ಲಿ ಡಾಕ್ಟರ್ ಸೋನಾಲಿ ಸರ್ನೋಬತ್ ಸಮಾಜ ಸೇವಕಿ, ಬ್ರಾಡ್ ಅಂಬಾಸೆಡರ್ BJP, Deepa Kudachi ಕೊಳಚೆ ನಿರ್ಮೂಲನಾ ನಿರ್ದೇಶಕಿ, ಇವರೆಲ್ಲರೂ ಮಹಿಳೆಯರಿಗೆ ಕೊಡಬೇಕಾದ್ರೆ ನಮಗೆ ಕೊಡಿ ಅಂತ ಇದ್ದಾರೆ. ಇದು ಲಿಂಗಾಯತದರಾದರೆ, ಇನ್ನು ಕುರುಬ ಸ್ಥಾನದಲ್ಲಿ BJPಗೆ ಕೊಡಬೇಕಾದ್ರೆ ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲ್ ದೆಹಲಿ ಮತ್ತು karnataka ದಲ್ಲಿ ಈಗಾಗಲೇ ಪ್ರಮುಖ ರಾಜಕೀಯ ಧುರೀಣರನ್ನು, BJP ಲೀಡರ್ಗಳನ್ನು, RSS ಮುಖಂಡರನ್ನು ಲಿಖಿತವಾಗಿ ಭೇಟಿಯಾಗಿ ತಮ್ಮ ಒತ್ತಡ ಪ್ರಭಾವ ಬಳಸಿದ್ದಾರೆ. ಮಾಜಿ ಸಂಸದರಿದ್ದಾರೆ, ಬ್ಯಾರಿಸ್ಟರ್ ಇದ್ದಾರೆ, ಒಳ್ಳೆಯ ಅತ್ಯುನ್ನತ ಕಾರ್ಯನಿರ್ವಹಿಸಿದಂಥ ಬೆಳಗಾವಿ ಉಪಲೋಕಸಭಾದಲ್ಲಿ ಅವರಿಗೆ BJPಯಿಂದ ಕುರುಬ ಸಮಾಜದಿಂದ ಟಿಕೆಟ್ ಕೊಡಬೇಕಾದ್ರೆ ನನಗೆ ಕೊಡಂತಾರೆ. ಅದೇ ರೀತಿ ಮತ್ತೆ ಎರಡನೇ ಸಾಲಿನಲ್ಲಿ ಒಬ್ಬ ಸಹಕಾರಿ ರಂಗದ ಸಂಸ್ಥಾಪಕ, ಸಮಾಜ ಸೇವಕ, LLB ಪದವೀಧರ, ಕುರುಬ ಸಮಾಜದ ವಸಂತ ದಳವಾಯಿ, ಸುರೇಶ್ ಅಂಗಡಿಯ ನಿಕಟವರ್ತಿ. ನಾನು BJPಯಲ್ಲಿ ಅನೇಕ ವರ್ಷಗಳಿಂದ ಕೆಲಸ ಮಾಡಿದ್ದೇನೆ. ಅವರು ನನಗೂ ಕೊಡಬೇಕಾದ್ರೆ ಕುರುಬ ಕೋಟಾದಲ್ಲಿ ವಸಂತ ದಳವಾಯಿ ನನಗೂ ಕೊಡಬೇಕಂತಾರೆ. ಇದರಲ್ಲಿ ಅಮರ್ ಸಿಂಗ್ ಪಾಟೀಲರ ಕೈ ಮೇಲಾಗುತ್ತೋ, ಹೈಕಮಾಂಡ್ ಮೇಲಾಗುತ್ತೋ, ವಸಂತ್ ದಳವಾಯಿ ಕೈ ಮೇಲಾಗುತ್ತೋ ಕಾದು ನೋಡ್ಬೇಕಾಗತ್ತೆ. ಇಲ್ಲಿ ಪ್ಲಸ್ ಪಾಯಿಂಟು, ಮಾಜಿ ಸಂಸದರಿದ್ದಾರೆ, ಅನೇಕ ರಾಜಕೀಯ ಚಟುವಟಿಕೆ ಮುಖಾಂತರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸ್ಥಾನ ಹೊಂದಿ ಹೆಸರು ವಾಸಿಯಾಗಿದ್ದಾರೆ. ಅವರ ಕುಟುಂಬ, ಅವರ ತಂದೆ 50 ವರ್ಷಗಳಿಂದ ಮಂತ್ರಿ ಸ್ಥಾನ ಹೊಂದಿ ದೆಹಲಿ MP ಆಗಿದ್ದಾರೆ. ಖಾಸಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಅಂಬೇಡ್ಕರ್ ಅವರನ್ನು ಪಾರ್ಲಿಮೆಂಟ್ಗೆ ಕಳಿಸಿದಂಥ ಒಬ್ಬ ಧೀಮಂತ ನಾಯಕ VL Patil ಅವರ ಸುಪುತ್ರ ಅಮರ್ ಸಿಂಗ್ ಪಾಟೀಲ್ ಯಾವ ಕಾರ್ಯ ಚಟುವಟಿಕೆ ಮುಖಾಂತರ ಟಿಕೆಟ್ ತರ್ತಾರೆ, ಸುರೇಶ್ ಸಂತಿ ಅವರಿಗೆ ಯಾರು ಬೆಂಬಲ ಕೊಡ್ತಾರೆ, ಆನಿವಾಸಿ ಭಾರತೀಯರ ಒತ್ತಡ ಹೆಚ್ಚಾಗುತ್ತೆ, ಇನ್ನು ಎಲ್ಲ ಕಾದು ನೋಡ್ಬೇಕಾಗತ್ತೆ. ಇನ್ನು ಮೂರನೆಯದಾಗಿ ಈ ಎಲ್ಲ ತೆರೆಮರೆಯಲ್ಲಿ ಇಲ್ಲೊಬ್ಬರು karnataka ರಾಜ್ಯದ ಚತುರ ರಾಜಕಾರಣ, jarkiholi ಸಾಮ್ರಾಜ್ಯದ ಅಡಿಪಾಯ, jarkiholi ಸಾಮ್ರಾಜ್ಯದ ಒಂದು ಪ್ಲಿಂತ್ ಅಂತ ಜಗತ್ತಿಗೆ ಗೊತ್ತಿರುವ ವಿಷಯ. ಇವತ್ತು jarkiholi ಸಾಮ್ರಾಜ್ಯ ರಾಜಕಾರಣಕ್ಕೆ ಬರಬೇಕಾದ್ರೆ ಆ ಮೂಲತಃ ಯಾರು ಬಂದರು ಆ ಡೋಣಿ ನಾವಿಕನಾಗಿ ಅವರೇ ಮಾಸ್ಟರ್ ಮೈಂಡ್ satish jarkiholi ಇಲ್ಲಿ ಅಚ್ಚರಿ ಅಭ್ಯರ್ಥಿ ಹುಟ್ಟಾಕ್ತಾರೆ ಅನ್ನೋದು ಎಲ್ಲರಿಗೊಂದು ದಿಗ್ಭ್ರಮೆ ಆಗುತ್ತೆ. ಯಾಕಂದರೆ ಸೌಮ್ಯ ಸಮಾಜದಿಂದ ಮಾತು ಕಡಿಮೆ ಕೆಲಸ ಹೆಚ್ಚು ಅಂತ ಒಂದು ಅಭ್ಯರ್ಥಿಯನ್ನು, ಅಚ್ಚರಿ ಅಭ್ಯರ್ಥಿಯನ್ನು ಇಳಿಸಿ ಈ ಚಕ್ರವ್ಯೂಹನ ಭೇದಿಸುವಲ್ಲಿ satish jarkiholi ಪ್ರಮುಖ ಪಾತ್ರ ವಹಿಸ್ತಾರೆ. ಯಾಕಂದರೆ ಅವರಿಗೆ ರಾಜಕೀಯ ಚಟುವಟಿಕೆ ಹೇಗೆ ಮಾಡಬೇಕು, ಯಾವ ತಂತ್ರ ಮಂತ್ರಗಳನ್ನ ಅನುಸರಿಸಬೇಕು, ಚಕ್ರವ್ಯೂಹಗಳನ್ನು ಭೇದಿಸಬೇಕು, ಇವೆಲ್ಲವನ್ನು ನೋಡಬೇಕಾದ್ರೆ satish jarkiholi ನಿರ್ಣಾಯಕ ಪಾತ್ರ ವಹಿಸಲಿಕ್ಕೆ 100% ಸಫಲರಾಗ್ತಾರೆ. ಯಾಕಂದರೆ ಇಲ್ಲಿ 3.5-4 ಲಕ್ಷ ಮರಾಠಿ ಓಟಗರಿದ್ದಾರೆ, 3.5 ಲಕ್ಷ ಅಲ್ಪಸಂಖ್ಯಾತ ಮುಸಲ್ಮಾನ ಬಾಂಧವರು ಓಟಿದ್ದಾವೆ, SC ST ಇದೆ. ಇವೆಲ್ಲ ವಿಚಾರ ಮಾಡಿದಾಗ 6-6.5 ಲಕ್ಷ ಮತ ಬಿದ್ದರೆ ಇಲ್ಲಿ MP ಆಗೋದು ಗ್ಯಾರಂಟಿ. ಅದಕ್ಕೆ ಪ್ರಬಲ ಅಭ್ಯರ್ಥಿ ಮರಾಠ ಸಮುದಾಯದ 4 ಲಕ್ಷ ಓಟರ್ಸ್ಗೋಸ್ಕರ ಅನಿಲ್ ಲಾಡ್ ಅವ್ರನ್ನ ಕರೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಉಪಲೋಕಸಭಾ ಚುನಾವಣೆಗೆ satish jarkiholi ಕಣಕ್ಕೆ ಇಳಿಬೇಕೆಂದು ಕೆಲವರ ಅಭಿಪ್ರಾಯ ಇದೆ, ಅವರ ಅಭಿಮಾನಿಗಳದ್ದು. ಆದರೆ karnataka ರಾಜಕೀಯ ಚಿತ್ರಣದಲ್ಲಿ ಒಂದು ಸಂಪೂರ್ಣ ಹೊಣೆಗಾರಿಕೆ ಹೊತ್ಕೊಂಡಿದ್ದಾರೆ satish jarkiholi. ಅದನ್ನು ಬಿಟ್ಟು ಲೋಕಸಭೆಗೆ ಹೋಗಲಿಕ್ಕೆ ಮನಸ್ಸಿಲ್ಲ. ನಾನು karnataka ರಾಜಕೀಯದಲ್ಲಿ ತಲ್ಲೀನಾಗಬೇಕಾಗಿದೆ. 2023ದಲ್ಲಿ 150 ಸೀಟು ತರುವ ಗುರಿ ಇದೆ. ಇಲ್ಲಿ ಒಂದು ದಿಕ್ಸೂಚಿ ಬದಲಾಗುವ ಒಂದು ಅನೇಕ ತಂತ್ರ ಮಂತ್ರಗಳನ್ನು ಮಾಡಬೇಕಾಗಿದೆ ಅಂತಾರೆ satish jarkiholi. ಯಾಕಂದರೆ satish jarkiholi ಯ ನಿಗೂಢತೆ ಇನ್ನೂವರೆಗೆ ಯಾರಿಗೂ ಗೊತ್ತಾಗೋದಿಲ್ಲ. ಅವರು ಯಾರನ್ನ ಅಭ್ಯರ್ಥಿ ಮಾಡ್ತಾರೆ, ಇದಕ್ಕೆ ಏಟಿಗೆ ಎದುರೇಟು ಕೊಡ್ತಾರೆ, BJPಗೆ ತಕ್ಕ ಉತ್ತರ ಕೊಡುವಲ್ಲಿ satish jarkiholi ಹಿಂದೆ ಬೀಳಲ್ಲ. ಪ್ರಕಾಶ್ ಹುಕ್ಕೇರಿ ಸಹಿತ ಲಿಂಗಾಯತ್ ಕೋಟಾದಲ್ಲಿ ಕಾಂಗ್ರೆಸ್ದಲ್ಲಿ ಕೊಡಿ ಅಂತ ದುಂಬಾಲ್ ಬಿದ್ದಿದ್ದಾರೆ. ನೋಡಬೇಕು, ಅವರು ಆಸೆ ಪಟ್ಟಿದ್ದಾರೆ. ಆದರೆ ಇಲ್ಲಿ ನಿರ್ಣಾಯಕ ಹಂತ ಮರಾಠ ಮತ್ತು ಮುಸಲ್ಮಾನರ ದಲಿತರ ಓಟ ಅವಲಂಬಿತರಾದಂಥ ಎಲ್ಲ ಓಟಗಳನ್ನ ಸೆಳೆಯುವಲ್ಲಿ, ಕುರುಬ ಸಮಾಜದ ಓಟ ಸೆಳೆಯುವಲ್ಲಿ ಸತೀಶ್ ಪ್ರಮುಖ ಪಾತ್ರ ವಹಿಸ್ತಾರೆ. ಮರಾಠ ಓಟ ಸೆಳೆಯಲಿಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆ ಅಲ್ಲಿ ಗ್ರಾಮೀಣ ಪ್ರದೇಶದ 1 ಲಕ್ಷ ಮತದಾರನ ಸೆಳೆಯುವಲ್ಲಿ ಸತೀಶ್ ಸಫಲಾಗ್ತಾರೆ. ಇವೆಲ್ಲ ವಿದ್ಯಮಾನ ನೋಡಿದಾಗ ಅಲ್ಪಸಂಖ್ಯಾತರು ಒಲವು satish jarkiholi ಮೇಲೆ ಹೆಚ್ಚಿದೆ. ಮರಾಠರಿದ್ದಾರೆ, SC ST ಇದೆ, ಕುರುಬ ಸಮಾಜ ಇದೆ, ಸರ್ವ ಜಾತಿಗಳ ಜೊತೆ ಒಂದು ಭಾವೈಕ್ಯತೆಯ ಸಂಬಂಧದಿಂದ ಬುದ್ಧ ಬಸವ ಅಂಬೇಡ್ಕರ್ರ ತತ್ವ ಸಿದ್ಧಾಂತದೊಂದಿಗೆ satish jarkiholi ಯಾವ ನಿರ್ಣಯ ತೆಗೆದುಕೊಳ್ತಾರೆ ಇಲ್ಲಿ ಎಲ್ಲರೂ ಕಾದು ನೋಡ್ಬೇಕಾಗತ್ತೆ. ಇಲ್ಲಿ JDS ಯಾವುದೇ ಅಭ್ಯರ್ಥಿಗಳನ್ನು ನಿಲ್ಲಿಸ್ತಾರೋ ಇಲ್ಲೋ ಇನ್ನು ಅವರ ಹೈಕಮಾಂಡ್ಗೆ ಬಿಟ್ಟ ವಿಷಯ. ಯಾಕಂದರೆ ಈಗಾಗಲೇ ಅಶೋಕ್ ಪೂಜಾರಿ ಮೇಲೆ ಅವಲಂಬಿತರಾಗಿದ್ದರು. ಆದರೆ ಅಶೋಕ್ ಪೂಜಾರಿ ಈ ದೊಡ್ಡ ಸಮುದ್ರದಲ್ಲಿ ಈಜುವ ಕೆಲಸ ಮಾಡ್ತಾರಾ ಕಾದು ನೋಡಬೇಕಾಗತ್ತೆ. ಇದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿರುವ ಈಗ ಸುರೇಶ್ ಸಂತಿ, ಅಮರ್ ಸಿಂಗ್ ಬ್ಯಾರಿಸ್ಟರ್, ಅಮರ್ ಸಿಂಗ್ ಪಾಟೀಲ್, ದಳವಾಯಿ, ವಿಶ್ವನಾಥ್ ಪಾಟೀಲ್, ಸುರೇಶ್, ಪ್ರಭಾಕರ್ ಕೋರೆ, ರಮೇಶ್ ಕತ್ತಿ, ದೀಪಾಲಿ, ಸೋನಾಲಿ ಸರ್ನೋಬತ್, ದೀಪಾ ಕುರ್ಚಿ, ಇವೆಲ್ಲ ಹೆಸರುಗಳು ಮತ್ತು ಹೆಸರು ಆಕಾಂಕ್ಷಿಗಳು ತೇಲಿ ಬರ್ತಾ ಇದೆ. ಅದರಲ್ಲಿ RSS ಸಿದ್ಧಾಂತವುಳ್ಳ ಒಬ್ಬ ಪತ್ರಕರ್ತರು ಸಹಿತ ತಮ್ಮ ಲಿಖಿತ ಅರ್ಜಿ ಮುಖಾಂತರ ಹೈಕಮಾಂಡ್ಗೆ ರವಾನಿಸಿದ್ದಾರೆ. ಮುಖತಃ ಯಡಿಯೂರಪ್ಪಗೆ ಕೊಟ್ಟಿದ್ದಾರೆ. ಅವರು ಬಸವರಾಜ್ ಹುದ್ದಾರ್, Ghataprabha ದ ನಿವಾಸಿ, ಅವರು ನಾನು ಟಿಕೆಟ್ ಆಕಾಂಕ್ಷಿ ಅಂದಿದ್ದಾರೆ. ಇದಕ್ಕೆ ನರೇಂದ್ರ ಮೋದಿ ಪಂತಪ್ರಧಾನಿ, RSS ಸಿದ್ಧಾಂತವುಳ್ಳ ಅಮಿತ್ ಶಾ, ನಡ್ಡಾ ರಾಷ್ಟ್ರೀಯ ಅಧ್ಯಕ್ಷರು, ಯಡಿಯೂರಪ್ಪ, ramesh jarkiholi ಮತ್ತು BL Santosh ಯಾವ ನಿರ್ಣಯ ಪಡೆದುಕೊಳ್ತಾರೆ? ಟಿಕೆಟ್ ಅಮೆರಿಕ ವ್ಯಕ್ತಿಗೆ ವಾಲಿದರೆ ಮೊದಲ ಪ್ರಾಶಸ್ತ್ಯ ಆಗಬಹುದು. ದ್ವಿತೀಯ ಪ್ರಾಶಸ್ತ್ಯದಲ್ಲಿ barrister Amar Singh Patil BJP ticket ತೆಗೆದುಕೊಳ್ತಾರ? ಜನ ತುಂಬ ಬೆಟ್ಟಿಂಗ್ ಮುಖಾಂತರ ಈ ಕಾರ್ಯ ನಡೀತಾ ಇದೆ. ಈಗ ನೋಡಬೇಕು, ಷರತ್ತುಗಳನ್ನ ಹಾಕ್ತಾ ಇದ್ದಾರೆ. ಆದರೆ ಹೈಕಮಾಂಡ್ ನಿರ್ಣಯವೇ ಅಂತಿಮ. ಯಾವಾಗಲೂ ಲಕೋಟೆ ಮುಖಾಂತರ ಗುಪ್ತ ಹೆಸರನ್ನು ನಾವು ರವಾನಿಸುವ ಅಚ್ಚರಿ ಅಭ್ಯರ್ಥಿಗಳನ್ನ BJP ಎಲ್ಲರ ವಿಚಾರಗಳನ್ನ ತಲೆ ಕೆಳಗಾಗುವಂತೆ ಮಾಡ್ತದೆ BJP. ಇದಕ್ಕೆ ಒಂದು ಸಮರ್ಪಕವಾದ ಉತ್ತರ ಬೆಳಗಾವಿ ಉಪಲೋಕಸಭಾ ಅಭಿವೃದ್ಧಿ ಆಗಬೇಕು, ಇಲ್ಲಿ ಅನೇಕ ಕಾರ್ಖಾನೆಗಳು ಬರಬೇಕು, ನಿರುದ್ಯೋಗ ನಿವಾರಣೆ ಆಗಬೇಕು, ಒಳ್ಳೆಯ ಅಭ್ಯರ್ಥಿ, ಸೂಕ್ತ ಅಭ್ಯರ್ಥಿ BJP ಮತ್ತು ಕಾಂಗ್ರೆಸ್ದವರು ಆಯ್ಕೆ ಮಾಡಬೇಕು. ಆ ಅಭ್ಯರ್ಥಿಗಳ ಆಧಾರದ ಮೇಲೆ, ಅವರ ಹಿನ್ನೆಲೆ ಮೇಲೆ ಮತದಾರ ಯಾವ ಕಡೆ ವಾಲ್ತಾನೆ, ಯಾವ ಕಡೆ ನೋಡ್ತಾನೆ, ಯಾವ ಚಟುವಟಿಕೆ ಮುಖಾಂತರ ಅವನಿಗೆ ಬೆಂಬಲಿಸ್ತಾನೆ, ಇದು ಒಂದು ದಿಕ್ಸೂಚಿಯ ಕಾರ್ಯಸೂಚಿ ನೋಡಬೇಕಾಗತ್ತೆ ವೀಕ್ಷಕರೇ. ಇದು ಇವತ್ತಿನ ಬೆಳಗಾವಿಯ ಉಪಲೋಕಸಭಾದ ಸಂಪೂರ್ಣ ವಿಶ್ಲೇಷಣೆ. ಅವು ಎಲ್ಲ ಅಭ್ಯರ್ಥಿಗಳ ದೃಶ್ಯಗಳನ್ನ, ಚಿತ್ರಗಳನ್ನ ನೋಡಬಹುದು. ಸುರೇಶ್ ಸಂತಿಯವರು ತಮ್ಮ ಬಯೋಡಾಟಾ ಯಾವ ರೀತಿಗಳ ಅಮೆರಿಕದಿಂದ ರವಾನಿಸಿದ್ದಾರೆ, ಇಮೇಲ್ ಮುಖಾಂತರ ಕೇಂದ್ರ ಸರ್ಕಾರದ ಹೈಕಮಾಂಡ್ಗೆ ರವಾನಿಸಿದ್ದಾರೆ, karnataka ದ ಹಿರಿಯ ಧುರೀಣರಿಗೆ ರವಾನಿಸಿದ್ದಾರೆ, ramesh jarkiholi ಅವರಿಗೂ ಸಹಿತ ದೂರವಾಣಿ ಮುಖಾಂತರ ಮಾತನಾಡಿದ್ದಾರೆ. ಇವೆಲ್ಲ ವಿದ್ಯಮಾನಗಳನ್ನ ನೋಡಿದಾಗ ಅಂತಿಮ ನಿರ್ಣಯ ಕೇಂದ್ರ ಹೈಕಮಾಂಡ್ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಣಯ ತೆಗೆದುಕೊಳ್ಳುತ್ತೆ, ಇದೇ ಇವತ್ತಿನ ಕಂಪ್ಲೀಟ್ ಸ್ಟೋರಿ. ನೀವು ಇನ್ನೂ ಹೆಚ್ಚಿನ ಸುದ್ದಿ ನೋಡಬೇಕಾದ್ರೆ ನಮ್ಮ No.1 channel subscribe ಆಗಿ ಫಾಲೋ ಮಾಡಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.